ರಾಜ್ಯ ಕಾಂಗ್ರೆಸ್ನಲ್ಲಿ ನಂಬರ್ ಗೇಮ್ ನಡೀತಾ ಇದೆ. ಮೈಸೂರಿನಲ್ಲಿ chalavadi narayanaswamy ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಎ ಬಿ ಸಿ ಅಂತ ಹೇಳಿ ಮೂರು ಗ್ರೂಪ್ ಇದೆ. ಮೈಸೂರಿನಲ್ಲಿ chalavadi narayanaswamy ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಎ ಬಿ ಸಿ ಎನ್ನುವಂತಹ ಮೂರು ಗ್ರೂಪ್ಗಳು ಕ್ರಿಯೇಟ್ ಆಗಿದೆ. ಶಾಸಕರನ್ನ ಖರೀದಿಸುವ ಕೆಲಸ ಕೂಡ ಸೃಷ್ಟಿಯಾಗಿದೆ. ಒಬ್ಬರಿಗೆ ಹದಿನೈದರಿಂದ ಇಪ್ಪತ್ತು ಇದ್ದ ಸಂಖ್ಯೆ ಈಗ ಅರವತ್ತೈದಕ್ಕೆ ಏರಿಕೆಯಾಗಿದೆ. ಶಾಸಕರನ್ನ ಖರೀದಿಸುವಂತಹ ಕೇಂದ್ರ ಬೆಂಗಳೂರಿನಲ್ಲಿದೆ. ಏಕೆಂದ್ರೆ congress high command ಡೆಡ್ ಆಗಿದೆ ಅಂತ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದೇ ಪಕ್ಷದಲ್ಲಿ ಶಾಸಕರನ್ನ ಖರೀದಿಸಿ ಸಮ್ಮಿಶ್ರ ಸರ್ಕಾರ. ಮೈಸೂರಿನಲ್ಲಿ chalavadi narayanaswamy ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾನು ರೇಸಲ್ಲಿದ್ದೀನಿ ಅಂದವ್ರು ಯಾರು? ನಾನೇ ಮುಖ್ಯಮಂತ್ರಿ, ನಾನೇ ಮುಖ್ಯಮಂತ್ರಿ ಐದು ವರ್ಷ ಅಂದವರು ಒಂದು ಗ್ರೂಪು, ಇಲ್ಲ ಹಸ್ತಾಂತರ ಆಗಬೇಕು ಅನ್ನೋರು ಇನ್ನು ಮತ್ತೊಂದು ಗ್ರೂಪು, ನಾನು ರೇಸಲ್ಲಿದ್ದೇನೆ ಅಂತಂದ್ರು ಇನ್ನೊಂದು ಗ್ರೂಪು, ಇನ್ನೂ ಇದು ಬಿಟ್ಟು ಬೇರೆ ಬೇರೆ ಗ್ರೂಪ್ಗಳಿವೆ. ಬಿಕ್ರಿಂಗ್ಸ್ ಅಂತಂದ್ರೆ ವಿತ್ ಇನ್ the Congress ಅಂತ ಹೇಳಿದೀನಿ. ಈ ಗ್ರೂಪ್ ಇಂದ ಆ ಗ್ರೂಪ್, ಆ ಗ್ರೂಪ್ ಇಂದ ಈ ಗ್ರೂಪ್. ಇಲ್ಲಿ ಜಾಸ್ತಿ ಎಲ್ಲಿ ವ್ಯಾಲ್ಯೂ ಬೆಲೆ ಇದೆಯೋ ಅಲ್ಲೆಲ್ಲ ನಡೀತಾ ಇದೆ, ಹಂಗೆ ನಡ್ಕೊಂಡು ಹೋಗ್ತಾ ಇದೆ. ಬೆಂಗಳೂರಲ್ಲಿದೆ. ಡೆಲ್ಲಿಯಲ್ಲಿ ಹೈಕಮಾಂಡ್ ಇಲ್ವಲ್ಲ, ಅದಕ್ಕೆ ಇಲ್ಲೇ ಇದೆ. High command is dead, it is a dead body. ಒಂದು ಸಮಯ ಹೈಕಮಾಂಡ್ ಅನ್ನೋದೇನಾದ್ರೂ ಬದುಕಿದ್ದಿದ್ರೆ ಯಾರು ಬಾಯಿ ಮುಚ್ಕೊಂಡು ಕುಳ್ತೀರಿ ಅಂತ ಕುಳಿಸ್ತಿದ್ರು. ತೀರ್ಮಾನ ನಮ್ಮದು ನಿಮ್ದಲ್ಲ ಅಂತ ಹೇಳ್ತಿದ್ರು. ಅಲ್ಲೇನು ಇಲ್ಲದೆ ಇರೋದಕ್ಕೆ ಇಲ್ಲೇ ಹೈಕಮಾಂಡು ಈ ಕಡೆಯಿಂದ ಆ ಕಡೆ ಬಲೆ ಬಲೆ ಬಿದ್ದಾಗ.